ಇದೆಲ್ಲವೂ ಕೂಡ ಸದ್ಯಕ್ಕಿರುವಂತಹ ಪ್ರಶ್ನೆ. ಸೊ ಕೆಲ ಕ್ಷಣಗಳಲ್ಲಿ ಅದ್ರ ಬಗ್ಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ಬಿಡುತ್ತೆ. ಅದು ನ್ಯಾಯಾಧೀಶರು ಪ್ರಕಟ ಮಾಡಿರುವ ಆದೇಶದ ಪ್ರತಿ ಸಿಕ್ಕ ಬಳಿಕ ಪಶ್ಚಿಮ ವಿಭಾಗದ ಪೊಲೀಸರಿಂದ ದರ್ಶನ್ ಬಂಧಿಸುವುದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳಾಗ್ತಾ ಇದೆ ಅಂತೆ. ಎಸಿಪಿ ಚಂದನ್ ಅಂಡ್ ಟೀಮ್ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ ಈ ಟೀಮ್. ಕಾರಣ, ಎಷ್ಟು ಸ್ಟ್ರಾಂಗ್ ಆಗಿ ತನಿಖೆ ಮಾಡಿದ್ರು. ಈ ಪ್ರಕರಣ ಬೆಳಕೆ ಬೆಳಕಿಗೆ ಬಂದ ಕೆಲ ಗಂಟೆಗಳಲ್ಲೇ ಅಷ್ಟು ಪ್ರಭಾವಿ ಒಬ್ಬ ಸ್ಟಾರ್ ನಟನನ್ನ ಬಂಧಿಸಿ ಕರೆ ತರೋದಿದೆಯಲ್ಲ, ಅದು ಅಧಿಕಾರಿ ತಂಡಕ್ಕೆ ಅತಿ ದೊಡ್ಡ ಚಾಲೆಂಜ್ಗಳು, ಸವಾಲುಗಳಿರುತ್ತೆ. ಪ್ರಭಾವ ಬೀರಿರ್ತಾರೆ, ಒತ್ತಡ ಹಾಕಿರ್ತಾರೆ, ಹೆಂಗಾದ್ರೂ ಮಾಡಿ ಇವ್ರನ್ನ ಬಚಾವ್ ಮಾಡಿ ಅನ್ನುವಂಥ ಪ್ರಭಾವಗಳಿದ್ರೂ ಕೂಡ ಅದ್ಯಾವುದಕ್ಕೂ ಮಣಿಯದೆ ಈ ಟೀಮ್ ಅತ್ಯಂತ ಸ್ಟ್ರಾಂಗ್ ಆಗಿ ತನಿಖೆ ಮಾಡಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿತ್ತು ಅನ್ನೋದನ್ನ ಕೂಡ ಗಮನಿಸಬೇಕು. ಮೋಸ್ಟ್ಲಿ ಚಂದನ ಅಂಡ್ ಟೀಮ್ ಅವ್ರಿಗೆ ಅತಿ ದೊಡ್ಡ ಜಯ ಅಂತ ಭಾವಿಸಬಹುದು. ಸರ್ ಆಗ್ಲೇ ಹೇಳ್ತಾ ಇದ್ರು ನಾಗರಾಜ್ ಸರ್, ಕಣ್ಣಿಗೆ ಎಣ್ಣೆ ಬಿಟ್ಕೊಂಡೆಲ್ಲ ಪಾಪ ತನಿಖೆ ಮಾಡಿರ್ತಾರೆ, ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಿರ್ತಾರೆ, ಚಾರ್ಜ್ ಶೀಟ್ ಅನ್ನ ಸಿದ್ಧಪಡಿಸಿರ್ತಾರೆ. ಈಗ ಮೋಸ್ಟ್ಲಿ ಈ ತೀರ್ಪಿದೆಯಲ್ಲ ಚಂದನ ಅಂಡ್ ಟೀಮ್ ಅವ್ರಿಗೂ ಕೂಡ ಅತಿ ದೊಡ್ಡ ಜಯ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಷ್ಟೆಲ್ಲ ಸಾಕ್ಷಿಗಳನ್ನ ಸಂಗ್ರಹಿಸಿ ದುಡ್ಡು ಅಧಿಕಾರ ಇದ್ರೂ ಕೂಡ ಅದಕ್ಕೆ ಜಗ್ಗದೆ ಬಗ್ಗದೆ ಸಂಪೂರ್ಣವಾಗಿ ತನಿಖೆನ ಪಾರದರ್ಶಕತೆಯಿಂದ ಮಾಡಿದ್ರಲ್ಲ, ಅಂಥ ಟೀಮ್ಗೆ ಒಂದು ದೊಡ್ಡ ಸಲ್ಯೂಟ್ ಅನ್ನ ಹಾಕ್ಲೇಬೇಕಾಗತ್ತೆ. ಯಾಕಂದ್ರೆ ಜನಸಾಮಾನ್ಯರಿಗೆ ಅತಿ ದೊಡ್ಡ ನಂಬಿಕೆಯನ್ನ ತಂದು ಕೊಟ್ಟಿತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನೋದನ್ನ ಕೂಡ ನಾವು ಮರೆಯೋ ಹಾಗಿಲ್ಲ. ಹೇಳಿ ಸರ್.
ಹೌದು ಮೇಡಮ್, ಇದು ಜಯ ಅಲ್ಲ, ಜಯದ ಆದಿ, ಮೊದಲನೇ ಯಶಸ್ಸು, ಮೊದಲ ಉತ್ ಉನ್ನತ ಮಟ್ಟದ ಯಶಸ್ಸು.
ಹಾ, ಆದಿ ಹಾದಿ ಓಕೆ ಓಕೆ
ಆ ಹಾದಿಯಲ್ಲಿ ಇವತ್ತು ಹಾದಿ ಸುಗಮವಾಗಿದೆ ಅಂತ ನಾನು ಬಯಸ್ತೇನೆ.
ಓಕೆ ಸರ್, ಆ ಹಾದಿ ಬಗ್ಗೆ ನಾನು ಮಾತಾಡ್ತೀನಿ. ಅದಕ್ಕೂ ಮುನ್ನ ಅದಕ್ಕೂ ಮುನ್ನ ನಮ್ಮ ಪ್ರತಿನಿಧಿ ಲಕ್ಷ್ಮೀ ನಾರಾಯಣ್, ಪ್ರಿನ್ಸಿಪಲ್ ಎಡಿಟರ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಓಕೆ, ಲಕ್ಷ್ಮೀ ನಾರಾಯಣ್ ಅವರು, ಓಕೆ ರವಿ ನಾರಾಯಣ್, ಓಕೆ ರವಿ ನಾರಾಯಣ್ ಅವರು ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಆ, ರವಿ ನಾರಾಯಣ್, ಎಕ್ಸಾಕ್ಟ್ಲಿ ಇದು ನಿರೀಕ್ಷೆ ಇತ್ತು. ಆ, ನೀವು ಬೆಳಗ್ಗೆ ಹೇಳ್ತಾ ಇದ್ರಿ ninety nine percentage nine percentage ಅಲ್ಲಿ ನಾವು ಗಮನಿಸಿದ್ರೆ ಖಂಡಿತ ಬೇಲ್ ಕ್ಯಾನ್ಸಲ್ ಆಗೋ ಸಾಧ್ಯತೆಗಳಿದೆ ಅಂತ. ನೀವು ಅಂದ್ಕೊಂಡಂಗೆ ಆಯ್ತು, ಏನ್ ಹೇಳ್ತೀರಿ?
ಖಂಡಿತವಾಗ್ಲೂ ಶ್ರುತಿ, ಕಳೆದ ಮೂರು ತಿಂಗಳಿಂದನೂ ಕೂಡ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮತ್ತು ಪ್ರತಿವಾದ ನಡೀತಾ ಇತ್ತು. ಸಾಕಷ್ಟು ಈ ಒಂದು ಪ್ರಕರಣದಲ್ಲಿ ತೀವ್ರ ಕುತೂಹಲವನ್ನು ಕೆರಳಿಸಿದಂತ ಒಂದು ಪ್ರಕರಣ ಆಗಿತ್ತು. ಯಾಕೆಂದ್ರೆ ಈ ಒಂದು ಪ್ರಕರಣದ ವಿಶೇಷ ಅಂತಂದ್ರೆ ಐದೂವರೆ ಸಾವಿರ ಪುಟಗಳ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದಂತ ಒಂದು ದೊಡ್ಡ ಅತಿ ದೊಡ್ಡ ಪ್ರಕರಣ ಆಗಿತ್ತು. ಆದ್ರೆ ಈ ಒಂದು ಪ್ರಕರಣದಲ್ಲಿ ದರ್ಶನ್ಗೆ ಒಂದು ಕಡೆ ಹೈಕೋರ್ಟ್ ಬೇಲ್ ಕೊಟ್ಟ ನಂತರ ಈಗ ಸುಪ್ರೀಂ ಕೋರ್ಟ್ ದೊಡ್ಡ ಮಟ್ಟದ ಒಂದು ಶಾಕ್ ಅನ್ನ ಕೊಟ್ಟಿದೆ. ಅದೇನು ಅಂತಂದ್ರೆ ಈ ಒಂದು ಪ್ರಕರಣದಲ್ಲಿ ಏನು ದರ್ಶನ್, ಪವಿತ್ರ ಗೌಡ ಸೇರಿ ಏಳು ಮಂದಿಗೆ ಏನು ಜಾಮೀನು ಸಿಕ್ಕಿತ್ತು, ಎಲ್ಲರ ಜಾಮೀನನ್ನ ರದ್ದು ಮಾಡಿದೆ. ಇಲ್ಲಿ ಬಹಳ ಪ್ರಮುಖವಾಗಿ ಸಾಕಷ್ಟು ಡೈರೆಕ್ಷನ್ಸ್ ಗಳನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿರೋದು ಇಲ್ಲಿ ಬಹಳ ವಿಶೇಷ. ಅಂದ್ರೆ ಈ ಒಂದು ಪ್ರಕರಣದಲ್ಲಿ ದರ್ಶನ್ಗೆ ಪರಪ್ಪನಗ್ರಹಾರದಲ್ಲಿ ಏನ್ ರಾಜಾತಿಥ್ಯ ನಡೀತೋ ಆ ಒಂದು ಜೈಲಾಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದೆ, ಅಂದ್ರೆ ಆದೇಶವನ್ನ ಕೊಟ್ಟಿದೆ. ಸಂಜೆ ವೇಳೆಗೆ ತಕ್ಷಣ ದರ್ಶನ್ ಅನ್ನ ವಶಕ್ಕೆ ಪಡಿಬೇಕು, ಬಂಧಿಸಬೇಕು, ಮತ್ತೆ ಅವರನ್ನ ನ್ಯಾಯಾಲಯದ ಮುಂದೆ ಹಾಜರುಪಡಿಸಬೇಕು ಅಂತ ಹೇಳಿದೆ. ಜೊತೆಗೆ ಈ ಒಂದು ಪ್ರಕರಣದಲ್ಲಿ ಹೈಕೋರ್ಟ್ ಮಾಡಿದಂತ ಕೆಲವು ಲೋಪದೋಷಗಳನ್ನ ಎತ್ತಿ ಹಿಡಿದಿದೆ. ಅಂದ್ರೆ ಇಲ್ಲಿ ಬಹಳ ಪ್ರಮುಖವಾಗಿ ಹೈಕೋರ್ಟ್ ಏನ್ ಜಾಮೀನನ್ನ ಕೊಡುವಾಗ ಕೆಲವು ಒಂದು ಅಂದ್ರೆ ಕೆಲವು ನಿರ್ದೇಶನಗಳು ಏನೇನು ಕೊಟ್ಟಿದ್ದು, ಯಾವ ಯಾವ ಒಂದು ಅಂಕಿ ಅಂಶಗಳ ಮೇಲೆ ನಾವು ಜಾಮೀನನ್ನ ಕೊಡ್ತಾ ಇದ್ದೀವಿ ಅಂತ ಹೇಳಿತ್ತು, ಆ ಎಲ್ಲಾ ಜಾಮೀನಲ್ಲಿರುವಂತಹ ಲೋಪದೋಷಗಳನ್ನ ಸುಪ್ರೀಂ ಕೋರ್ಟ್ ಬಹಳ ಎಚ್ಚರಿಕೆಯಿಂದ ಇಲ್ಲಿ ಗಮನಿಸಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಈ ಒಂದು ಪ್ರಕರಣದಲ್ಲಿ ಕಳೆದ ಹದಿನೈದು ದಿನಗಳ ಹಿಂದೆ ವಾದ ಮತ್ತು ಪ್ರತಿವಾದವನ್ನ ಲಿಖಿತ ರೂಪದಲ್ಲಿ ಸಲ್ಲಿಸಬೇಕು ಅಂತ ಕೂಡ ಹೇಳಿದ್ರು. ಅದೇ ರೀತಿ ವಾದ ಮತ್ತು ಪ್ರತಿವಾದವನ್ನ ಲಿಖಿತ ರೂಪದಲ್ಲಿ ಸಲ್ಲಿಸಿದ್ರು. ಸಲ್ಲಿಸಿದ ನಂತರ ಯಾವಾಗ ಜಡ್ಜ್ಮೆಂಟ್ ಬರುತ್ತೆ ಅನ್ನೋದು ಕೂಡ ತೀವ್ರ ಕುತೂಹಲನ ಕೆರಳಿಸ್ತಾ ಇತ್ತು. ಇವತ್ತು ಲಿಸ್ಟ್ ಆದ ನಂತರ, ಅಂದ್ರೆ ನಿನ್ನೆ ಏಳು ಮೂವತ್ತರಲ್ಲಿ ಈ ಒಂದು ಪ್ರಕರಣದ ಆದೇಶದ ಒಂದು ತೀರ್ಪು ಒಂದು ಲಿಸ್ಟ್ ಆಯ್ತು. ಆನಂತರ ಏನಾಗುತ್ತೆ, ಬೇಲ್ ಸಿಗುತ್ತಾ ಸಿಗಲ್ವಾ, ಈ ತರಹದ ಒಂದು ಚರ್ಚೆ ಶುರುವಾಗಿತ್ತು. ಆದ್ರೆ ಈ ಒಂದು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಬಹಳ ಗಂಭೀರವಾಗಿ ಈ ಒಂದು ಪ್ರಕರಣದ ವಿಚಾರಣೆಯನ್ನು ನಡೆಸಿದೆ. ಜೊತೆಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಕಾನೂನಿನ ಮುಂದೆ ಯಾರೂ ಕೂಡ ದೊಡ್ಡವರಲ್ಲ, ತಪ್ಪಿತಸ್ಥ ಎಷ್ಟೇ ದೊಡ್ಡವನಾಗಿದ್ರು ಕೂಡ ಕಾನೂನಿಗೆ ಶರಣ ಆಗ್ಲೇಬೇಕು ಅಂತ ಒಂದು ಸೂಚನೆಯನ್ನು ಕೊಟ್ಟು ಈಗ ದರ್ಶನ್ ಮತ್ತು ಪವಿತ್ರ ಗೌಡ ಸೇರಿ ಏಳು ಮಂದಿ ಜಾಮೀನನ್ನ ರದ್ದು ಮಾಡಿ ಒಂದು ಮಹತ್ವದ ಆದೇಶವನ್ನ ಕೊಟ್ಟಿದೆ ಶ್ರುತಿ.
ಓಕೆ ರವಿನಾರಾಯಣ್, ಒಂದು ಕುತೂಹಲ, ಈಗ ತಾನೇ ನಾವು ಚರ್ಚೆ ಮಾಡ್ತಾ ಇದ್ವಿ ಸುಪ್ರೀಂ ಕೋರ್ಟ್ನ ಆದೇಶ ಪ್ರತಿ ಸಿಗಬೇಕು, ಅಲ್ಲಿ ತನಕ ಹೇಳಕ್ಕಾಗಲ್ಲ ಅಂತ ಹೇಳ್ತಾ ಇದ್ರು. ಬಟ್ ಈಗ ಆರು ತಿಂಗಳವರೆಗೆ ಜೈಲೇ ಗತಿನ, ಅದ್ರೊಳಗಡೆ ಜಾಮೀನು ಅರ್ಜಿ ಸಲ್ಲಿಕೋ ಅವಕಾಶ ಇರುತ್ತಾ, ಹೆಂಗಿರುತ್ತೆ ನೆಕ್ಸ್ಟ್ ಪ್ರಕ್ರಿಯೆಗಳು ಹೆಂಗಿರುತ್ತೆ, ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡೋದಾದ್ರೆ.
ಶ್ರುತಿ, ಈಗಾಗಲೇ ಈ ಒಂದು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ, ಈ ತಕ್ಷಣವೇ ದರ್ಶನ್ ಮತ್ತು ಆತನ ಸಹಚರರನ್ನ ವಶಕ್ಕೆ ಪಡಿಬೇಕು ಅಂತ ಈಗಾಗಲೇ ಪಶ್ಚಿಮ ವಿಭಾಗ ಪೊಲೀಸರಿಗೆ ಸೂಚನೆ ಕೊಟ್ಟಿದೆ. ಅಂದ್ರೆ ಅಲ್ಲಿರುವಂತಹ ವಕೀಲರಿಗೆ ಸೂಚನೆಯನ್ನ ಕೊಟ್ಟಿದೆ. ಈಗಾಗಲೇ ಒಂದು ಏನು ಪ್ರತಿದಿನದ ಒಂದು ಆದೇಶವನ್ನು ಪ್ರತಿಯನ್ನ ಹೈಕೋರ್ಟ್ ಪ್ರತಿಯೊಂದು ವೆಬ್ಸೈಟ್ಗಳಲ್ಲಿ ಅಪ್ಲೋಡ್ ಮಾಡ್ತಾ ಇರುತ್ತೆ. ಆ ಒಂದು ಸೂಚನೆ ಮೇರೆಗೆ ಸಂಜೆ ವೇಳೆಗೆ ದರ್ಶನನ್ನ ಬಂಧಿಸಿ ಈಗೇನು ಟ್ರಯಲ್ ನಡೀತಾ ಇದೆ ಆ ಕೋರ್ಟ್ ಮುಂದೆ ಆತನನ್ನ ಹಾಜರುಪಡಿಸ್ತಾರೆ. ಹಾಜರುಪಡಿಸಿ ಆತನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತಾರೆ. ನಾವು ಇಲ್ಲೊಂದು ಪ್ರಕರಣವನ್ನ ಬಹಳ ಗಂಭೀರವಾಗಿ ನೋಡ್ಕೊಬೇಕು. ಯೋಗೀಶ್ ಗೌಡ ಕೊಲೆ ಪ್ರಕರಣ, ಹುಬ್ಬಳ್ಳಿ ಧಾರವಾಡದಲ್ಲಿ ನಡೆದಂತ ಯೋಗೀಶ್ ಗೌಡ ಕೊಲೆ ಪ್ರಕರಣದಲ್ಲೂ ಇದೇ ತರಹದ ಒಂದು ತೀರ್ಪನ್ನ ಕೂಡ ವಿನಯ್ ಕುಲಕರ್ಣಿ ಕೊಟ್ಟಿತ್ತು. ಆತನನ್ನ ತಕ್ಷಣ ವಶಕ್ಕೆ ಪಡೆದು ನ್ಯಾಯಾಂಗ ಬಂಧನಕ್ಕೆ ನೀಡಬೇಕು ಅಂತ. ಅದೇ ರೀತಿಯ ಒಂದು ಆದೇಶ ದರ್ಶನ್ಗೂ ಕೂಡ ಬಂದಿದೆ. ಮತ್ತೆ ಇನ್ನೊಂದು ಸ್ಪಷ್ಟವಾದಂತ ಒಂದು ಸೂಚನೆಯನ್ನ ಕೊಟ್ಟಿದೆ, ಈ ಒಂದು ಪ್ರಕರಣದಲ್ಲಿ ತೀವ್ರವಾಗಿ ಅಂದ್ರೆ ಬೇಗ ಬೇಗ ಈ ಒಂದು ಪ್ರಕರಣದ ವಿಚಾರಣೆಯನ್ನ ನಡೆಸಬೇಕು, ಸಾಕ್ಷಿಗಳ ವಿಚಾರಣೆಯನ್ನ ಕೋರ್ಟ್ಗಳಲ್ಲಿ ತ್ವರಿತಗತಿನಲ್ಲಿ ಮುಗಿಸಿ ಆ ಒಂದು ಸಾಕ್ಷಿಗಳ ವಿಚಾರಣೆಯನ್ನು ಮುಗಿಸ್ಬೇಕು ಅಂತ ಕೂಡ ಹೇಳಿದೆ. ಹಾಗಾಗಿ ದರ್ಶನ್ಗೆ ಇನ್ನು ಆರಿಂದ ಏಳು ತಿಂಗಳ ಒಳಗಾಗಿ ಏನು ಪೊಲೀಸರು ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಿ ಅವರನ್ನ ಕೋರ್ಟ್ ಮುಂದೆ ಹಾಜರುಪಡಿಸಿದ್ರು, ಎಲ್ಲರ ಒಂದು ಸಾಕ್ಷ್ಯ ಸಾಕ್ಷಿಗಳ ವಿಚಾರಣೆಯನ್ನ ಮುಗಿಸ್ಬೇಕಾಗತ್ತೆ ಶ್ರುತಿ.
ಓಕೆ, ಅಂದ್ರೆ ರವಿನಾರಾಯಣ್, ಈಗ ಮೋಸ್ಟ್ಲಿ ಆದೇಶದ ಪ್ರತಿ ಸಿಗೋ ತನಕ ಕೂಡ ನಮಗೆ ಒಂದು ಕ್ಲಾರಿಟಿ ಸಿಗಲ್ಲ, ಎಷ್ಟು ದಿನಗಳ ಕಾಲ ಅವ್ರಿಗೆ ಜೈಲು ವಾಸ, ಎಷ್ಟು ದಿನ ಆದ್ಮೇಲೆ ಅವ್ರಿಗೆ ಜಾಮೀನು ಸಿಗ್ಬೋದು, ಟ್ರಯಲ್ ಆಗೋ ತನಕ ಕೂಡ ಜೈಲೇ ಫಿಕ್ಸಾ ಈ ಹಂತಕ್ಕೆ ಹೇಳ್ಬೋದು ಅದನ್ನ
ಶ್ರುತಿ, ಇಲ್ಲಿ ಬಹಳ ಪ್ರಮುಖವಾಗಿ ನಾವು ನೋಡಬೇಕಾಗಿರೋದು, ಈಗ ಸ್ಪಷ್ಟವಾಗಿ ಹೇಳಿದೆ ಸುಪ್ರೀಂ ಕೋರ್ಟ್ ತಕ್ಷಣವೇ ಆತನನ್ನ ವಶಕ್ಕೆ ಪಡಿಬೇಕು, ಅಂದ್ರೆ ಬಂಧಿಸಬೇಕು ಅಂತೆ.
ಹೇಳಕ್ ಬರಲ್ಲ ಈ ಕ್ಷಣ.
ಹಾಗಾಗಿ ಸುಪ್ರೀಂ ಕೋರ್ಟನ ಮೌಖಿಕ ಆದೇಶದ ಮೇಲೆ ಪೊಲೀಸರು ಆತನನ್ನ ಎಲ್ಲಿದ್ದಾನೆ ಕರೆಸ್ಕೊಂಡು ಆತನನ್ನ ವಶಕ್ಕೆ ಪಡ್ಕೊಂಡು ಕೋರ್ಟ್ ಮುಂದೆ ಹಾಜರುಪಡಿಸ್ತಾರೆ. ಆ ನಂತರ ಕನಿಷ್ಠ ಆರು ತಿಂಗಳ ಒಳಗೆ ಈ ಒಂದು ತ್ವರಿತಗತಿನಲ್ಲಿ ಸಾಕ್ಷಿಗಳ ವಿಚಾರಣೆ ನಡೆಯೋವರೆಗೂ ಕೂಡ ಬೇಲ್ ಅರ್ಜಿ ಸಲ್ಲಿಸೋದು ಬಹಳ ಬಹು ಕಠಿಣ ಆಗುತ್ತೆ. ಯಾಕಂದ್ರೆ ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಬಹಳ ತೀಕ್ಷ್ಣವಾಗಿ ಹೇಳಿದೆ ಈ ಒಂದು ಪ್ರಕರಣದ ವಿಚಾರಣೆಯನ್ನ ತ್ವರಿತಗತಿನಲ್ಲಿ ಮುಗಿಸ್ಬೇಕು ಅಂತೇಳಿ. ಹಾಗಾಗಿ ಸುಪ್ರೀಂ ಕೋರ್ಟ್ ಆದೇಶ ಏನಿದೆ, ಆದೇಶದ ಮೇಲೆ ಮತ್ತೆ ಅವರು ಕೆಳ ಹಂತದ ನ್ಯಾಯಾಲಯದಿಂದ ಅಂದ್ರೆ ಸೆಷನ್ಸ್ ಕೋರ್ಟ್ನಿಂದ ಬೇಲ್ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಸುಪ್ರೀಂ ಕೋರ್ಟ್ ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳೋದ್ರಿಂದ ಅಷ್ಟು ಸುಲಭವಾಗಿ ಇವರು ಆರು ತಿಂಗಳ ಒಳಗಾಗಿ ಮತ್ತೆ ಜಾಮೀನು ಅರ್ಜಿಗೆ ಸಲ್ಲಿಕೆ ಮಾಡುವಂತ ಸಾಧ್ಯತೆ ಕಡಿಮೆ. ಹಾಗಾಗಿ ಒಂದು ಪ್ರಕರಣದಲ್ಲಿ ಏನು ಜಾಮೀನು ಅಂದ್ರೆ ಈ ಒಂದು ಸಾಕ್ಷಿಗಳ ವಿಚಾರಣೆ ಇದೆ, ಸಾಕ್ಷಿಗಳ ವಿಚಾರಣೆ ಎಲ್ಲ ಮುಗಿದ ನಂತರ ಇವರು ಮತ್ತೆ ಆ ಒಂದು ಗ್ರೌಂಡ್ಸ್ ಮೇಲೆ ನ್ಯಾಯಾಲಯಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ ಶ್ರುತಿ.
ಓಕೆ ರವಿನಾರಾಯಣ್, ಇವಾಗ ಸುಪ್ರೀಂ ಕೋರ್ಟ್ ಯಾವೆಲ್ಲ ಅಂಶಗಳನ್ನ ಬಹಳ ಸೂಕ್ಷ್ಮವಾಗಿ ನೋಡ್ತು ಅಂತ ಹೈಕೋರ್ಟ್ ಕೊಟ್ಟಿರುವ ತೀರ್ಪಿತ್ತಲ್ಲ, ಅದ್ರಲ್ಲಿ ಲೋಪದೋಷ ಇತ್ತು ಅನ್ನೋದನ್ನ ಉಲ್ಲೇಖ ಮಾಡಿದೆ ಸುಪ್ರೀಂ ಕೋರ್ಟ್ ಅಂತ. ಯಾವೆಲ್ಲ ಮೈನ್ಯೂಟ್ ಅಂಶಗಳು ಇವತ್ತು ಈ ರೀತಿ ದರ್ಶನ್ಗೆ ಶಾಕ್ ಕೊಟ್ಟಿರಬಹುದು ಸುಪ್ರೀಂ ಕೋರ್ಟ್ ಅಂತ, ಅಂದ್ರೆ ಬೇಲ್ ಕ್ಯಾನ್ಸಲ್ ಆಗೋದಕ್ಕೆ ಯಾವುದು ಪ್ರಮುಖ ಕಾರಣಗಳು ಅಂತ?
ಶ್ರುತಿ, ನಾನಾಗ್ಲೇ ಹೇಳ್ದಾಗೆ ಈ ಒಂದು ಪ್ರಕರಣದಲ್ಲಿ ದರ್ಶನ್ ಪ್ರಭಾವಿ ವ್ಯಕ್ತಿ ಮತ್ತು ಸಾಕ್ಷಿಗಳ ಮೇಲೆ ಪ್ರಭಾವವನ್ನು ಬೀರ್ತಾರೆ ಅನ್ನೋದು ಬಹಳ ಪ್ರಮುಖವಾದದ್ದು. ಮತ್ತೆ ಈ ಒಂದು ಪ್ರಕರಣದಲ್ಲಿ ಸಾಕ್ಷಿಗಳ ವಿಚಾರಣೆಯನ್ನ ಸಾಕ್ಷಿಗಳ ವಿಚಾರಣೆಯನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡಿತ್ತು.
ಓಕೆ
ಅದೇ ರೀತಿ ವಿಚಾರಣೆಯನ್ನ ಕೂಡ ನಡೆಸಬೇಕಾಗಿತ್ತು. ಹಾಗಾಗಿ ದರ್ಶನ್ ಹೊರಗಡೆ ಇದ್ರೆ ಈ ಒಂದು ಸಾಕ್ಷಿಗಳ ವಿಚಾರಣೆ ನಡೆಸೋದು ಅಷ್ಟು ಸುಲಭ ಅಲ್ಲ.
ಹ್ಮ್
ಹಾಗಾಗಿ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರುವಂತ ಸಾಧ್ಯತೆ ಇರುತ್ತೆ.
ಓಕೆ
ಬೇ ಅಂದ್ರೆ ಆ ತ್ವರಿತಗತಿನಲ್ಲಿ ಸಾಕ್ಷಿಗಳ ಆಧಾರದ ಮೇಲೆ ಈ ಒಂದು ಬೇಲನ್ನು ರದ್ದು ಮಾಡೋದಕ್ಕೆ ಬಹಳ ಪ್ರಮುಖವಾದಂತ ಅಂಶ ಆಗಿದೆ ಶ್ರುತಿ.
ಹ್ಮ್ ಹಾ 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 ರವಿನಾರಾಯಣ್, ಇವತ್ತು ಸಾಯಂಕಾಲದ ಹೊತ್ತಿಗೆ ಹಂಗಂದ್ರೆ ಜೈಲು ಪಾಲಾಗೋದು ನಿಶ್ಚಿತನಾ? ಇವತ್ತು ಸಾಯಂಕಾಲದ ಒಳಗಡೆ ಎಲ್ಲ ಬೆಳವಣಿಗೆ ಆಗ್ಬಿಡ್ಬೋದಾ? ಅಲ್ಲಿದ್ದೀನಿ ಇಲ್ಲಿದ್ದೀನಿ ಸಮಯ ಬೇಕು, ಆ ರೀತಿ ಅವಕಾಶಗಳು ಇರಲ್ಲ ಅಂತ ಅನ್ಕೊಳ್ತೀನಿ ನಾನು.
ಖಂಡಿತವಾಗ್ಲೂ ಶ್ರುತಿ, ಈಗಾಗಲೇ ದರ್ಶನ್ ಪರ ವಕೀಲರಿಗೂ ಕೂಡ ಈ ಬಗ್ಗೆ ಸೂಚನೆಯನ್ನ ಹೈ ಸುಪ್ರೀಂ ಕೋರ್ಟ್ ಆ ಒಂದು ಕೋರ್ಟ್ ಅಲ್ಲಿ ನೀಡಿರುತ್ತೆ.
ಡೆಫಿನೆಟ್.
ಹಾಗಾಗಿ ನಿಮ್ಮ ಕಕ್ಷಿದಾರ ತಕ್ಷಣವೇ ಕೋರ್ಟ್ ಮುಂದೆ ಹಾಜರಾಗಬೇಕು ಅಥವಾ ತನಿಖಾಧಿಕಾರಿ ಮುಂದೆ ಹಾಜರಾಗಬೇಕು, ಇಲ್ಲ ಪೊಲೀಸರು ಬಂಧಿಸಬೇಕು ಅಂತೇಳಿ ಅವರ ವಕೀಲರಿಗೆ ಮಾಹಿತಿಯನ್ನ ಕೊಟ್ಟಿರ್ತಾರೆ. ಹಾಗಾಗಿ ಅವರ ವಕೀಲರು ದರ್ಶನ್ ಅನ್ನ ಸಂಪರ್ಕ ಮಾಡಿ ಅವ್ರು ಎಲ್ಲಿದ್ದಾರೆ, ಸುಪ್ರೀಂ ಕೋರ್ಟ್ ಆದೇಶವನ್ನ ಪಾಲನೆ ಮಾಡಬೇಕಾಗತ್ತೆ.
ಓಕೆ ಹಾಂ
ಯಾಕಂದ್ರೆ ದರ್ಶನ್ ಏನ ಒಂದು ವೇಳೆ ಆದೇಶವನ್ನ ಪಾಲನೆ ಮಾಡಲಿಲ್ಲ ಅಂದ್ರೆ ಮುಂದೆ ಜಾಮೀನಿಗೂ ಕೂಡ ಕಷ್ಟ ಆಗತ್ತೆ. ಹಾಗಾಗಿ ಸುಪ್ರೀಂ ಕೋರ್ಟ್ ಆದೇಶವನ್ನ ಚಾಚೂ ತಪ್ಪದೆ ದರ್ಶನ್ ಇಲ್ಲಿ ಪಾಲನೆ ಮಾಡಬೇಕಾಗೋದು ಬಹಳ ಪ್ರಮುಖವಾದಂತ ಅಂಶ.
ಹಾಂ ಹಾಂ ಹಾಂ
ಹಾಗಾಗಿ ಎಲ್ಲೇ ದರ್ಶನ್ ಇದ್ರೂ ಕೂಡ ಮಧ್ಯಾಹ್ನದ ವೇಳೆಗೆ ನ್ಯಾಯಾಲಯದ ಮುಂದೆ ಹಾಜರಾಗಬೇಕು ಸುಪ್ರೀಂ ಕೋರ್ಟ್ ಸೂಚನೆ ಮೇರೆ. ಇಲ್ಲ ಅಂತಂದ್ರೆ ಪೊಲೀಸರು ಆತ ಎಲ್ಲೇ ಇದ್ರೂ ಕೂಡ ಆತನನ್ನ ಬಂಧಿಸಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ತಾರೆ. ಶ್ರುತಿ,
ರವಿನಾರಾಯಣ್, ನನಗೆ ಬಹಳ ಕುತೂಹಲ, ಪಾಪ ರೇಣುಕಾಸ್ವಾಮಿ ಕುಟುಂಬಸ್ಥರು ಎಷ್ಟು ಸಂತಸಗೊಂಡಿರಬಹುದು ಅಂತ ಈ ತೀರ್ಪನ್ನ ಗಮನಿಸಿ.
ಖಂಡಿತವಾಗ್ಲೂ ಶ್ರುತಿ, ಇದು ಉಗ್ರಲೋಕದಕ್ಕೆ ಕೊಡ್ಲಿ ತಗೊಂಡ್ರು ಅಂತ ಹೇಳ್ತಾರೆ, ಆ ತರದ ಪ್ರಕರಣ ಇದು.
ಹಾ
ಆತನನ್ನ ಒಂದು ಪೊಲೀಸ್ ಕಂಪ್ಲೇಂಟ್, ಒಂದು ಬರೀ ಒಂದು ವೈಟ್ ಶೀಟ್ ಅಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ರೆ ಪೊಲೀಸರೇ ಆತನನ್ನ ಕರೆಸಿ ವಿಚಾರಣೆ ನಡೆಸಿ ಆತನಿಗೆ ಪಾಠವನ್ನ ಕಲಿಸ್ತಾ ಇದ್ರು ಅಥವಾ ಎಚ್ಚರಿಕೆಯನ್ನ ಕೊಡ್ತಾ ಇದ್ರು.
ಹೌದು.
ಆದ್ರೆ ಈ ದರ್ಶನ್ ಮತ್ತು ಅವರ ಗ್ಯಾಂಗ್ ಏನಿದೆ ಇದನ್ನ ಕೊಡ್ಲಿ ತಗೊಂಡು ಕತ್ತರಿಸಿ ಇವತ್ತು ಅಂದ್ರೆ ಮಾಡಬಾರ ಅಂದ್ರೆ ಬೇಕಿಲ್ಲದೆ ಒಂದು ಯಾವುದೋ ಒಂದು ಇದನ್ನ ಮೈ ಮೇಲೆ ಎಳ್ಕೊಂಡ್ರು ಅನ್ನೋ ರೀತಿಯಲ್ಲಿ ದರ್ಶನ್ ಪರಿಸ್ಥಿತಿ ಆಗಿದೆ.
ಹ್ಮ್ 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 ಹ್ಮ್
ನಾವಲ್ಲಾಗ್ಲೇ ಹೇಳ್ದಾಗೆ ಯೋಗೀಶ್ ಗೌಡ ಕೊಲೆ ಪ್ರಕರಣದಲ್ಲೂ ಕೂಡ ನವೀನ್ ಕುಲಕರ್ಣಿಗೆ ಇದೇ ಪರಿಸ್ಥಿತಿ ಆಗಿತ್ತು.
ಹ್ಮ್ ಹ್ಮ್
ಅದೇ ರೀತಿ ದರ್ಶನ್ಗೂ ಕೂಡ ಇದೇ ಪರಿಸ್ಥಿತಿ ಆಗಿದೆ. ಯಾಕೆಂದ್ರೆ ಮದುವೆಯಾಗಿ ತುಂಬು ಗರ್ಭಿಣಿಯಾಗಿದ್ದಂಥ ರೇಣುಕಾಸ್ವಾಮಿ ಪತ್ನಿ ಕೂಡ ಈ ಒಂದು ಶಾಪ ಅಂತ ಅಂತ ಅನ್ಬೋದು.
ಹ್ಮ್ ಹ್ಮ್
ಹಾಗಾಗಿ ರೇಣುಕಾಸ್ವಾಮಿಗೆ ಒಂದು ಎಚ್ಚರಿಕೆಯನ್ನು ಕೊಡಬಹುದಾದಂಥ ಒಂದು ಪ್ರಕರಣದಲ್ಲಿ ಆತನನ್ನ ಕೊಂದು ಚಿತ್ರಹಿಂಸೆ ಕೊಟ್ಟು ಕೊಂದು ಇಂಥ ಒಂದು ಪರಿಸ್ಥಿತಿಗೆ ದರ್ಶನ್ ಹೋಗ್ಬಾರ್ದಾಗಿತ್ತು ಅಂತ ಅನ್ಸುತ್ತೆ ಶ್ರುತಿ.
ಹ್ಮ್ ಹ್ಮ್.